ಹೌದು.
ಆಹಾ.
ನಿನಗ ಬಂಗಾರದ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ನಮ್ಮ ಗೆದ್ದಲ್ ಮರಿ ಹುಡುಗರಷ್ಟು ಗಿಚ್ಚಿರಕ ಸಾಧ್ಯನ ಇಲ್ಲವ.
ಹಾ. ಆದ್ರ ಅದಕ್ಕ ಹುಚ್ಚಾಗಿರ್ಲಿ.
ಇನ್ನೊಂದು ಹೇಳ್ತೀನಿ ಕೇಳ.
ಹೇಳ.
ಭಕ್ತರ ಕೈ ಮುಗಿದ್ರಣ ಆ ದೇವ್ರಿಗೆ ಒಂದು ಬೆಲೆ.
ಆ.
ಭಕ್ತರ ಕೈ ಮುಗಿದ್ರಣ ಆ ದೇವ್ರಿಗೆ ಒಂದು ಬೆಲೆ.
ಆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಕಾಡಿಸ್ ನೋಡು, ನಮ್ಮ ಅಣ್ಣ ಕಾಲ್ ತೆಗಿತ ನಿನ್ ಕಾಲ್.
ಹಾ, ಆ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಅನ್ನಗೆ ಹೆದರ್ತೀವ ನಾವು. ನಿಮ್ಮವನು ಹೊರಬೇಕಂತ ಮನಸ್ಸು ಮಾಡಿದ್ರ ರಾತ್ರಿ ರಾತ್ರಿ ಹೊರ ಮಂದಿದಿ ನಾವು, ನೆನಪಿಟ್ಟು ಮಾತಾಡಿ.
ನೋಡೋಣ.
ಆದ್ರೂ ನಾ ಇಷ್ಟಪಟ್ಟ ಹುಡುಗಿ ನನ್ನ ಹಂತಕ್ಕಿಲ್ಲ, ಇನ್ನೊಬ್ಬನಂತೆ ಹೋಗಿ ಚಂದಾಗ ಇರ್ಲಿ ಅಂತ ಬಿಟ್ಟು ಕೊಡು ತ್ಯಾಗಮಯಿ ಜೀವಗಳ ನಮ್ಮ ಗಣಮಕ್ಕಳು, ನೆನಪಿರ್ಲಿ ನಿನಗೆ.
ಅಲ್ಲೇನಿಲ್ಲ, ನಾವು ಹಿರಿಯರ ಮಾತಿಗೆ ತಲಿ ಕೊಟ್ಟ ಕೊಳ್ಳ ಕೊಟ್ಟಿವಿ ನೆನಪು.
ಹೌದ, ಮೊದಲ್ ನನಗೂಡು ಪಲ್ಸರ್ ಗಾಡ್ಯಾಗ ಅಡ್ಡಾಡುವಾಗ ನನ್ನ ಪರ್ಸ್ ಖಾಲಿಯಾಗ ಹೋಗಿ ಹಿರಿಯರ್ ನೆನಪಿದ್ದಿಲ್ಲ ಈಕಿಗೆ.
ಪಾಪ.
ಬೇಕಾದಾಗ ಮಾವ ಆ ಕ್ಯಾರೆಕ್ಟರ್ ಅದ್ರ. ಅದಕ್ಕೆ ಹೇಳ್ತೀನಿ ಅಣ್ಣ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಹಾ.
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಹಾ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂಥ ಹುಡುಗಿಯಾರನ್ನ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ.
ಏಯ್, ನಾವಿರೋದಕ್ಕ ಇಷ್ಟು ಜನ ಇಲ್ಲಿ ನಿಂತಿರೋದು.
ಏಯ್.
ನಾವ್ ಹೋದ್ವಿ ಕತ್ಲಾಗತ್ತ.
ಏ ಅಣ್ಣ, ಲೈಟರ್ಸ್ ಲೈಟರ್ಸ್.
ನಾನು ನಮ್ಮ ತಂಗಿ. ಯಾಕ? ಏಯ್, ಎದಕ್ಕೆ ಎದಕ್ಕೆ?
ಏ ಬೆಳಕ್ ಮಾಡ್ರಿ, ನಿಮ್ಮವ್ರು ಮಾಡ್ರಿ. ಮಾಡಿ ಈಗ ನಿಮ್ ತಂಗಿ ನೀನು ಕೂಡಿ ಬೆಳಕ್ ಮಾಡಿ. ಏ ಬಂದ್ ಮಾಡಿ, ಒಟ್ಟು ಬಂದ್ ಮಾಡಿ, ಹಚ್ಚ ಹಾಕಿ ಬೆಳಕ್ ಈಗ.
ಏ, ನಾವು ನೋಡಿಲ್ ರೋಡ್ ಎಲ್ಲ ಬೆಳಕ್ ಮಾಡೋದು ಮನಿ ಮನಿ ಮನಿ.
ಹಾ. ಎಷ್ಟ್ ಮಂದಿ ಬೆಳಕ್ ಮಾಡ್ರಿ, ಎಷ್ಟ್ ಮನಿ ಬೆಳಗಿಸಿರೋ ನಿಮ್ಮವ್ರು ನೀವು. ನೀವು ಹಿಂಗ ಬೆಳಗಿಸಿ ಬೆಳಗಿಸಿ ನಮ್ಮ ಗಂಡುಡ್ರ ಜೀವನ ಅಳಗಾಲ ಹಚ್ಚಕತ್ತೀರಿ ನೀವು.
ನಾವು ನೋಡ್ರಿಲ್ಲ, ಇಷ್ಟೆಲ್ಲ ಚೈನಿಯಾಗಿ ಬರಕ್ ಕಾರಣ ಯಾರು? ನಾವು ನೋಡಿಲ್ಲ ಇಷ್ಟು ನಿಮ್ ಹಾ, ಹೇಳು.
ಏಯ್. 9 ತಿಂಗಳ ಹೆತ್ತು ಹೊತ್ತ ಸಾಕಿ ಹಗಲ ಮ್ಯಾಗ ನಮ್ಮಪ್ಪ ಹೊತ್ತ ಮೆರೆಸಿ ನಾ ಚಂದಿಲ್ಲ ಅಂದ್ರೆ ನನ್ನ ಮಗ ಚಂದಿರ್ಲಿ ಅಂತ ಹಗಲೇ ರಾತ್ರಿ ದುಡಿದು ತಂದು ಕೊಟ್ಟ ಅರ್ಬಿ ಒಳಗ ರಾಜನಂಗ ಮೆರೆಯಕತ್ತೀವಿ ವಿನಃ ನೀನು ನೋಡ್ಲಂತ ನಾವು ಅರ್ಬಿ ಹಾಕಾಕತ್ತಿಲ್ಲ.
ಏಯ್, ನಾವು ಮಾಡಿ ಹಾಕ್ಲಿಕ್ರ ನೋಡಿ ನಿಮ್ ಹೊಟ್ಟಿನ.
ಏ ನನ್ನ ಮತ್ತ ನನ್ನ ಬಿಪಿ ರೊಚ್ಚಿಗೆ ಬಸ್ಬೇಡ ನಿನ್ನ ಹಿರದವಳ.
ಯಾಕ?
ನಾ ದುಡಿದು ತಂದು ಹಾಕಿದೆಲ್ಲ ನೀ ಮಾಡಿ ಹಾಕ್ತೀಯ ಬುಬ್ಣಿ.
ತಡಿ ನೋಡಲ್ಲ, ಮಾಡಿ ಹಾಕ್ಲಿಲ್ಲ ಅಂದ್ರೆ ನಿನ್ ಜ್ವಾಳ ನುಸಿ ತಿನ್ನತ್ತ ಮತ್ ನಾ ಇಲ್ಲ.
ನೀ ಏನಾರು ಹೇಳಟ್ಟು ದೂರ ನಿಂತು ಮಾತಾಡ, ಎದಿ ದಸಕ್. ಹಾ, thank you thank you.
Okay,
ನಮ್ಮ ಕಾರ್ಯಕ್ಕೆ ಗಾಲಿ ಎಸದು
ಒಂದ್ ಎರಡು.
ಯಾಕೆ ಹೇಳ್ತೀನಿ ಕೇಳ್ರಿ, ಇದನ್ನ ಮುಂದೈತಿ. ಹುಡುಗಿಯರು ಎಟ್ಟು ನೀ ಎತ್ತದಿರ ಅನ್ನೋದಕ್ಕೆ ಉದಾಹರಣೆ ಕೊಡ್ತೀನಿ.
ಹಾ,
ನನ್ನ ಕಾರ್ಯಕ್ಕೆ ಗಾಲಿ ಎಸದವು
ನಾಲ್ಕು.
ಎಕ್ಸ್ಟ್ರಾ ಏನೈತಿ?
ಸ್ಟೆಪ್ನಿ ಇರ್ತೈತಿ.
ಎದಕ್ಕೈತಿ?
ಎಲ್ಲಾರ ಪಂಚರ್ ಆದಾಗ, ಕೈ ಕೊಟ್ಟಾಗ.
20 ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಗಾಡಿಗೆ ಸ್ಟೆಪ್ನಿ ಇಟ್ಕೊಂಡು ಜೀವನ ಮಾಡ್ತೀವಿ. ಯಾಕೆ ಹೇಳ್ರಿ? ಹೋಗುದಾರೆ ಯಾವ ಟೈಮ್ನಾಗ ಯಾವ ಗಾಲಿ ಕೈ ಕೊಡುತ್ತ ಅನ್ನೋದ ನಂಬಿಕೆ ಇಲ್ಲ. ಹಿಂಗ ನಿಯತ್ತಾಗಿ ನೀವು ಒಬ್ಬನು ಕೂಡ ಇರ್ತೀರಿ ಅನ್ನೋದು ಏನು ಗ್ಯಾರಂಟಿ ಐತು ನಿಮ್ಮ? ಅದಕ್ಕೆ ಜೀವನದಾಗ ನಮಗೆ ಮಕ್ಕಳು ಹೇಳೋದು ಅಂದ ಅಣ್ಣ.
ಏನು?
ಅಕ್ಕ ಹಾದ್ರ ತಂಗಿ ಸಿಗುತ್ತಾಳ. ಅವರಿಗೋಸ್ಕರ ನಿಮ್ಮ ಜೀವನ ಯಾವತ್ತೂ ಹಾಳು ಮಾಡ್ಕೋಬೇಡ್ರಿ.
ಮಾತು ಕೇಳ್ಕೊಂಡು.
ಬಿಟ್ಟು ಹೋದಾಕಿ 10 ವರ್ಷ ಬಿಟ್ಟು ಬಂದು ನಿನ್ನ ನೋಡಿ ಅನ್ಬೇಕು, ಏನಂತ?
ಏನು?
ಆ ಟೈಮ್ನಾಗ ಯಾಕೆ ನಾ ಇವನು ಬಿಟ್ಟು ಹೋದೆ ಅಂತ ನಿಂತು ಮರಗಬೇಕಕ್ಕೆ. ಹಂಗ ಬೆಳಗ ನಿಂತು ತೋರಿಸಿಲ್ಲ ನಮ್ಮ ಹುಡುಗರು. ಇನ್ನೂ ಅಭಿ ಪಿಕ್ಚರ್ ಬಾಕಿ ಹೇ. ಈಗ ಚಲೋ ಆಗೈತಿ. ನಿನ್ನ ಅವನು ಬೆಳತಾನ, ನಿನ್ನ ತೌಡ್ ಹರದ 12 ಮಾಡೇ ಕಳಿಸ್ತೀನಿ ಇವತ್ತು.
ಓಕೆ, ಎಲ್ಲರನ್ನೂ ಕೂಡ ನಕ್ಕು ನಗಿಸಿರ್ತಕ್ಕಂಥ ಮೈಲಾರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತ, ಹಾಗೆ ನಮ್ಮ ಮೈಲಾರನ ಡೈಲಾಗ್ ನೋಡಿ.